ಸಾಧನ ಕೆಳಗೆ ತುಂಬಾ ವಿಘುನವಾಗಿದೆ ಸಾಯಿರಾಬು ಸಿನಿಮಾದಲ್ಲಿ ಬಹಳಷ್ಟು ನಮ್ಗೆ ಅದು ಗೊತ್ತಿರೋಲ್ಲ ಅನ್ನೋ ರೀತಿಯಲ್ಲಿ ಅಂತ ವಿಷಯಗಳನ್ನ ತರಿಸುವ ಪ್ರಯತ್ನ ಮಾಡಿದ್ದಾರೆ ಅನುಷ್ರು ಮಾಡಿದ್ದಾರೆ ವಿವಾಹಿರುವಾಗ್ ಮಾಡಿದ್ದಾರೆ ವಿವಾಹ್ ಸಿಡಿದ್ರೆ ಆ ರೀತಿಯ

ಅಂತಂದ್ರೆ ಏನು ಅನ್ನೋ ರೀತಿಯಲ್ಲಿ ಮತ್ತೊಂದ್ಸತಿ ಕೇಳ್ಬೇಕು ಮತ್ತೊಂದ್ಸತಿ ಅವ್ರೇನೋ ಹೇಳ್ತಿದ್ದಾರೆ ಅದನ್ನ ಕೇಳಿಸ್ಕೋಬೇಕು ಅಂತ ಅನಿಸ್ತಾ ಇತ್ತು ಅಷ್ಟು ರಿಜಿಸ್ಟರ್ ಆಗ್ತಾ ಇತ್ತು ಅವ್ರು ಆಡುವಂತ ಪ್ರತಿಯೊಂದು ಮಾತು ಈ ಸಿನಿಮಾದಲ್ಲಿ ಬರುವಂತಹ ಪ್ರತಿಯೊಂದು ಸೀನ್ ಅಲ್ಲೂ ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದು ಜಾಗದಲ್ಲಿ ಇದು ನಡೀತಾ ಇದೆ ಅದನ್ನ ನಾವೆಲ್ಲರೂ ತುಂಬಾ ಲೈಫ್ ಆಗಿ ನೋಡ್ತಾ ಇದೀವಿ ಅನ್ನೋಷ್ಟು ಅದ್ರಲ್ಲಿ ಕಾಣಿಸ್ತಾ ಇತ್ತು ಸಿನಿಮಾ ಎಲ್ಲ ತುಂಬಾ ಚೆನ್ನಾಗಿ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರು ಅದು ಎದ್ಕ ಅನಿಸ್ತಾ ಇದೆ ಮಾರಿಟಸ್ ಸಿನ್ಮಾಗೆ ಎಲ್ಲರಲ್ಲಿ ಕೇಳ್ಕೊಳ್ಳೋದ್ ವಿಷಯ ಕನ್ನಡ ಸಿನ್ಮಾ ಹೇಳ್ಬೇಕು ಅಂತಂದ್ರೆ ಗೊತ್ತು ನಾವ್ ಅದನ್ನ ಚೆನ್ನಾಗಿದ್ಯಾ ಇಲ್ವ ಅಂತ ಬಂದು ನೋಡ್ಬೇಕು ಮತ್ತೆ ನೋಡೋದಷ್ಟೇ ತುಂಬಾ ಚೆನ್ನಾಗಿದ್ಯಾ ಇಲ್ವಾ ಅನ್ನೋದು ನಮ್ಗೆ ಗೊತ್ತಾಗೋದು ಸಾಧ್ಯ ಸೊ ಎಲ್ಲಾ ಕನ್ನಡ ಬಂದು ಸಂಬಂಧನೋ ಜಾತಿಯ ಸರ್ಕಾರ ಸಾಧನ ಎಷ್ಟು ತುಂಬಾ ವಿಫಿಲ್ ಅಷ್ಟೇ ಚೆನ್ನಾಗಿರೋ ಕಾನ್ಸೆಪ್ಟ್ ಕೂಡ ಕಾನ್ಸೆಪ್ಟ್ ನಲ್ಲಿ ಮೇಲು ಇದು ಅಂತ ಇರಬಹುದು ಯಾರೋ ಒಬ್ರು ಅಟ್ಟಹಾಸ್ತಿನ ಎದೀತಾ ಇರೋ ಅಥವಾ ಯಾರೋ ಒಬ್ಬರು ನಗೊಳ್ತಾ ಇದಾರೆ ಅಂತ ಇರುತ್ತೆ ಸಲ್ಯೂಷನ್ ಸಲ್ಯೂಷನ್ ಹೇಗ್ ಬರುತ್ತೆ ಯಾವ ದಾರಿಯಿಂದ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ ಬಟ್ ನಮ್ಮ ಜೀವನ ನಡೀತಾ ಇತ್ತು ಹಾಗೇನೆ ನಮಗೊಂದು ಎಲ್ಲ ಡೋರ್ ಕ್ಲೋಸ್ ಅಂತ ಅಂದಾಗ ಒಂದು ಡೋರ್ ನಮಗೋಸ್ಕರ ದೇವ್ರು ಓಪನ್ ಮಾಡ್ತಾರೆ ಅಂತ ಹೇಳ್ತಾರೆ ಅದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು ಐ ಥಿಂಕ್ ಈ ಸಿನಿಮಾಗೆ ಒಳ್ಳೆ ಅವಾರ್ಡ್ ಕೂಡ ಬರಬಹುದು ಅಂತ ಅನಿಸುತ್ತೆ ಅಷ್ಟು ಡ್ರಾ ಆಗಿದೆ ಈ ಸಿನಿಮಾ ತುಂಬಾ ಚೆನ್ನಾಗಿದೆ ಎಲ್ಲೂ ದಯವಿಟ್ಟು ಸಿನಿಮಾ ಬಂದು ನೋಡಿ ಅದೇ ವೆರಿ ಮಚ್